T V twenty four Kannada ನ್ಯೂಸ್ಗೆ ಸ್ವಾಗತ. ಕಾರ್ಮಿಕ ಇಲಾಖೆಯ ಕಟ್ಟಡ ನಿರ್ಮಾಣ ಕಾರ್ಮಿಕರ ಕೆಲಸಗಳಿಗೆ ಅನುಕೂಲವಾಗುವಂತೆ ಕಟ್ಟಡ ನಿರ್ಮಾಣದ ಸಲಕರಣೆಗಳ ಕಿಟ್ಗಳನ್ನು ಕೊಟ್ಟು ಉತ್ತೇಜಿಸುವ ಕೆಲಸ ಮಾಡ್ತಾ ಇದೆ. ಆದರೆ ಅದೇ ಕಾರ್ಮಿಕ ಇಲಾಖೆ ತಾಲೂಕು ಅಧಿಕಾರಿಗಳು ಕಾರ್ಮಿಕರ ಮೊಬೈಲ್ಗಳಿಗೆ ಸಂದೇಶ ಕಳಿಸ್ತಾರೆ. ಅದನ್ನು ನಂಬಿ ಕಟ್ಟಡ ನಿರ್ಮಾಣ ಕಾರ್ಮಿಕರು ದಿನನಿತ್ಯ ಕೆಲಸ ಬಿಟ್ಟು ಈ ಲೇಬರ್ ಕಿಟ್ಗಳಿಗಾಗಿ ಅಲೆದು ಅಲೆದು ಭಿಕ್ಷೆ ಬೇಡುವ ರೀತಿಯಲ್ಲಿ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕು ಕಾರ್ಮಿಕ ಇಲಾಖೆಗೆ ನಾಲ್ಕು ಪಾಯಿಂಟ್ ಮೂವತ್ತಕ್ಕೆ ಭೇಟಿ ಕೊಟ್ರೆ ಕಚೇರಿಯನ್ನೇ ಬೀಗ ಹಾಕಿತ್ತು. ಅಲ್ಲಿನ ಕಾರ್ಮಿಕರಿಗೆ ವಿಚಾರಿಸಿದ್ರೆ ಒಂದು ಗಂಟೆಯಿಂದ ನಾವು ಇಲ್ಲೇ ಕಾಯ್ತಾ ಇದ್ದೇವೆ ಎಂದು ಹೇಳ್ತಾರೆ. ಇನ್ನು ಕಾರ್ಮಿಕ ಇಲಾಖೆ ಅಧಿಕಾರಿಯು ಕೂಡ ಧಮಕಿ ಕಟ್ಟಡ ಕಾರ್ಮಿಕರಿಗೆ ಧಮಕಿ ಹಾಕ್ತಾರಂತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ವಿಭಾಗದ ಉಪ ಕಾರ್ಮಿಕ ಆಯುಕ್ತ ಅಮರೇಂದ್ರ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಹಲ ನಮ್ಮ ಸರ್ಕಾರ ಹಲವಾರು ಒಂದು ರೀತಿ ಇಲಾಖೆಗಳಿಗೆ ಸಾಕಷ್ಟು ಒಂದು ರೀತಿ ಸವಲತ್ತುಗಳನ್ನು ಕೊಡ್ತಾ ಇದೆ. ಆದರೆ ಈ ತಳಮಟ್ಟದ ಒಂದು ರೀತಿ ಫಲಾನುಭವಿಗಳಿಗೆ ತಲುಪಿಸೋದ್ರಲ್ಲಿ ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯ ವಹಿಸ್ತಾರೆ ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ತೀನಿ. ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಕಾರ್ಮಿಕ ಇಲಾಖೆಯ ಒಂದು ರೀತಿ ಬೈಲಹೊಂಗಲ ಒಂದು ರೀತಿ ಕಾರ್ಮಿಕ ಇಲಾಖೆ ಘಟಕಕ್ಕೆ ಬಂದಿದ್ದೀನಿ. ನೋಡಿ, ಈಗ ಇನ್ನೂ ಸಮಯ ಇದೆ, ಆದ್ರೆ ಇಲ್ಲಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಒಂದ್ ರೀತಿ ಬಾಗಿಲಾಕೊಂಡೋಗಿದ್ರೆ ಪಾಪ ಇವ್ರಿಗೆ ಕಿಟ್ಗಳು ಕೊಡ್ತಕ್ಕಂಥದ್ದು. ಪಾಪ ಇವರು ದಿನನಿತ್ಯ ಒಂದ್ ರೀತಿ ಬಿಲ್ಡಿಂಗ್ಗಳನ್ನ ಕಟ್ಟಿ ವಿಶೇಷವಾಗಿ ಒಂದ್ ರೀತಿ ಆ ಗೌಂಡಿ ಅಂತಾರೆ ಇವ್ರಿಗೆ, ಮನೆ ಕೆಲಸದವರು, ವಿಶೇಷವಾಗಿ ಕಟ್ಟಡ ಕಾರ್ಮಿಕರು, ಇವ್ರಿಗೆ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು ಅವ್ರಿಗಿದು. ಆದ್ರೆ ಇನ್ನ ಟೈಮೇ ಆಗಿಲ್ಲ, ಬಾಗ್ಲಾಕೊಂಡು ಹೋಗಿದಾರಂತೆ. ಒನ್ ಅವರ್ ಆಗಿದೆ ಇಂಥದ್ವರೆಗೂ ಯಾರು ನೋಡ್ರಿ. ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ, ನಾಲ್ಕು ಗಂಟೆ ಮೂವತ್ನಾಲ್ಕು ನಿಮಿಷ ಆಗಿದೆ. ಅವರು ಮೂರು ಗಂಟೆಗೆ ಹೋಗಿರ್ತಕ್ಕಂಥವ್ರು ಇಲ್ಲೇವರೆಗೂ ಬಂದಿಲ್ವಂತೆ. ಈ ರೀತಿ ಆಗ್ಬಿಟ್ರೆ ಮಾನ್ಯ ಕಾರ್ಮಿಕ ಇಲಾಖೆ ಸಚಿವರು ವಿಶೇಷವಾಗಿ ಸಂತೋಷ್ ಲಾಡ್ ಅವರೇ, ನೋಡಿ, ನೀವೇನೋ ಸಿಕ್ಕಾಪಟ್ಟೆ ಫಾಸ್ಟಾಗಿ ಕೆಲಸ ಮಾಡ್ತೀರಾ, ಆದ್ರೆ ನಿಮ್ಮ ಪಾಸ್ಟ್ ತಕ್ಕಂತ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು ನೋಡಿ, ಪಾಪ ಇವರೆಲ್ಲ ಗೌಂಡಿ ಕಾರ್ಮಿಕರು ದಿನನಿತ್ಯ ಕೆಲಸಗಳನ್ನ ಬಿಟ್ಬಿಟ್ಟು ಬರ್ತಾರೆ. ಕಟ್ಟಡ ಕಾರ್ಮಿಕರು ವಿಶೇಷವಾಗಿ ಬಿಲ್ಡಿಂಗ್ ಕಟ್ತಕ್ಕಂಥವ್ರು ಒಂದ್ ದಿವಸ ಇದು ಮಾಡಿಲ್ಲ ಅಂದ್ರೆ ಅವ್ರ ಜೀವನ ಕಷ್ಟ. ಇಂಥ ಸಂದರ್ಭದಲ್ಲಿ ದಿನನಿತ್ಯ ಇದಾಗಬೇಕಾದ್ರೆ ನೋಡಿ ಬಾಗ್ಲಾಕೊಂಡು ಹೋಗಿದ್ದಾರೆ. ತೆಗೀರಿ ನೋಡಿ, ಇದು ಕಾರ್ಮಿಕ ಇಲಾಖೆ ಈ ರೀತಿ ಈ ಕಡೆ ಕಾರ್ಮಿಕ ಇಲಾಖೆಯವರು ನೋಡಿ ಈ ರೀತಿ ಬೀಗ ಹಾಕೊಂಡು ಹೋಗಿದ್ದಾರೆ. ಯಾವ ರೀತಿ ಈ ರೀತಿ ಅಧಿಕಾರಿಗಳು, ಆ ಈ ಕಾರ್ಮಿಕ ಇಲಾಖೆ ಮೇಲಾಧಿಕಾರಿಗಳು ದಯವಿಟ್ಟು ಇಂಥವ್ರನ್ನ ಯಾಕೆ ಇದು ಮಾಡಿದೀರಾ? ಒಂದ್ ರೀತಿ ಕಾರ್ಮಿಕ ಇಲಾಖೆಯ ಒಂದ್ ರೀತಿ ಆ ಕಚೇರಿ, ವಿಶೇಷವಾಗಿ ಬೈಲಹೊಂಗಲದ ಒಂದ್ ರೀತಿ ಮುಖ್ಯ ಕಚೇರಿ, ಸಾಕಷ್ಟು ಒಂದ್ ರೀತಿ ಇಲ್ಲಿ ಸಾಕಷ್ಟು ಜನ ಬರ್ತಾರೆ. ಆದ್ರೆ ನೋಡಿ ಇಲ್ಲಿವರೆಗೂ ಸಹ ಬಂದಿಲ್ಲ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸಿಬ್ಬಂದಿ. ನೋಡಿ, ಕಟ್ಟಡ ಕಾರ್ಮಿಕರೆಲ್ಲ ವೇಟ್ ಮಾಡ್ತಾವ್ರೆ. ಈ ರೀತಿ ಯಾವ ರೀತಿ ಅಂತಕ್ಕಂಥದ್ದೇ ನನ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಬನ್ನಿ, ಇಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಹೇಳಿ ಸರ್, ನಿಮ್ಮ ಹೆಸರು?
ಸುರೇಶ್ ಹೇಳಿ ಸರ್, ಯಾವ ಊರು? ಸಾಣಿಕೊಪ್ಪ. ಏನ್ ಸರ್ ನಿಮ್ಮ ಸಮಸ್ಯೆ?
ಏನು
ಹಾ, ಯಾರು ಇವರೇನು ಅಧಿಕಾರಿ? ಕಾರ್ಮಿಕರವರು ದಯವಿಟ್ಟು ನೀವೇ ಹಿಂಗ್ ಮಾಡ್ಬಿಟ್ರೆ ಹೆಂಗ್ ಹೇಳಿ ಮೇಡಮ್? ಸರ್, ಅಟ್ಲೀಸ್ಟ್ ಅವ್ರು ತೋರಿಸ್ಬಿಟ್ಟು ಮೇಡಮ್.
ನಿಮ್ಗೆಲ್ಲ ಏನ್ ಮಾಡೇವ್ರಿ ಸರ್? ಏನ್ ಮಾಡೇವ್ ಹೇಳ್ರಿ ನಿಮಗ್? ನಿಮ್ಗೆಲ್ಲ ಏನ್ ಹೇಳೇವೆ? ಕೊಡಂಗಿಲ್ಲ ಅಂತ ಹೇಳೇವೆ? ಏನ್ ಹೇಳೇವ್ ಹೇಳ್ರಿ ಸರ್ ಅವ್ರಿಗೆ, ಹೇಳ್ರಿ.
ನಾಳೆ ಬಾ ಅಂತ ಹೇಳ್ತಾರೆ, ಮತ್ತೆ ನಾಳೆ ಬಾ ಅಂತ ಹೇಳ್ತಾರೆ.
ಮುಂಜಾನೆ ಎಷ್ಟ್ ಜನ ಕೊಟ್ಟರು ನಾವು?
ನಾವು ಮುಂಜಾನೆ ಮೆಸೇಜ್ ಹಾಕ್ಬೇಕು. ಪಾಪ ಅವರೆಲ್ಲ ಯಾಕೆ ವೇಟ್ ಮಾಡ್ತಾರೆ?
ನಾ ಕೇಳ್ತೇನೆ.
ನೀವೇ ಕೇಳಿ ಮೇಡಮ್, ನಾವೇನ್ ಮಾತಾಡ್ತಾ ಇಲ್ರಿ, ನೀವೇ ಕೇಳಿ.
ಈಗ ಈಗ ಹೋದಾರಂತೂ ನಾವು ಕರ್ಸಕ್ ಆಗಂಗಿಲ್ಲ.
ದಯವಿಟ್ಟು ಅವ್ರಿಗೆ ಮೊದಲು ನ್ಯಾಯ ದೊರಕಿಸ್ಕೊಡಿ.
ನಾವು ನ್ಯಾಯ ಅಲ್ರಿ ಸರ್, ನಾವು
ಆದ್ರೆ ಅವ್ರು ಮೊದಲು ಮಾಡ್ಕೊಡ್ ನೋಡ್ರಿ ಮೇಡಮ್, ನೀವು ವಾದ ಮಾಡ್ತೀರಲ್ರಿ, ಪಾಪ ಅವ್ರು ನೋಡ್ರಿ, ನನಗೇನು ಗೊತ್ತೇಳಿ ನಿಮ್ಗೆ ಇದಕ್ಕೆ ಅವ್ರು ಕೆಲಸ ಮಾಡ್ಕೊಡಿ ಮೊದಲು.
ಗೊತ್ತಿಲ್ಲ ಅಂದ್ರೆ ಹೆಂಗ್ ಮಾತಾಡ್ತೀರಿ ಸರ್ ನೀವು? ಹೆಂಗ್ ಮಾತಾಡ್ತೀರಿ?
ಯಾರು ನಾವು ಮಾತಾಡ್ತಾ ಇದೀವೋ ನೀವು ಮಾಡಿದೀರೋ?
ಈಗ ಅವ್ರಿಗೆ
ಮೊದ್ಲು ಹೋಗಿ ಅದೇನಾಯ್ತು? ಯಾವ ಮುಕುಂದ.
ಸರ್, ಕಿಟ್ಟ ಬ- ಪ್ರತಿ ವರ್ಷ ಕೊಡ್ತಾರೋ ಏನ ಐದು ವರ್ಷ?
ಅಲ್ಲ, ಹೇಳಿ, ಎಲ್ಲಿ ಯಾವಾಗ ಬಂದ್ರಿ ನೀವು?
ನಾವು ಮುಂಜಾನೆ ಬಂದೆವು ಸರ್.
ಹೌದಾ? ಏನ್ ಹೇಳ್ತಾವ್ರಿ? ಯಾಕೆ, ಏನ್ ಸಮಸ್ಯೆ ನಿಮ್ದು?
ನಮ್ಮ ಕಿಟ್ಟ ಕೊಡಕ್ ತಯಾರಿಲ್ಲ.
ಹೌದಾ? ಮತ್ತೆ ಯಾವಾಗಿಂದ ಕೊಡಕ್ತಾ ಇರಲಿಲ್ಲ?
ಮ್ಯಾಗಿಂದ ರೀ ಮೂರ್ ಸಲ ಕೊಟ್ಟರು, ನಾಳೆ ಬೇರೆ ಮೆಸೇಜ್ ಆಗ್ತವು, ಅದನ್ನ ಇದನ್ನ ಹೇಳತ್ತಾರ.
ಹೌದಾ? ಎಷ್ಟು ಜನ ಬಂದಿದ್ರೆ ಟೋಟಲ್ ನೀವು?
ನಾವು ಒಂದು
ಎಪ್ಪತ್ತು ಜನ ಇದ್ರಿ.
ಹೌದಾ?
ಎಲ್ಲಾರು ಹೊಳ್ಳಿ ಹೋದ್ರು.
ಹೌದಾ?
ಅದ್ರಾಗ ರಿಜೆಕ್ಟ್ ಮಾಡಿದ್ರಿ.
ಹಾ.
ಅಂದ್ರೆ ಅವ ಕ್ಯಾನ್ಸಲ್ ಅಂದ್ರೆ ಈಗಾಗಲೇ ಒಂದು ತೊಗೊಂಡಿರ್ತಾರಂತ, ಕ್ಯಾನ್ಸಲ್ ಅಂತ ಕಳ್ಸ್ಯಾರ.
ಅದಕ್ಕೆ ಆನ್ಸರ್ ಹೇಳ್ರಿ ಸರ್ ಅವ್ರು ಒಂದ್ಸಲ.
ತಗೋದಿಲ್ಲ ಅನ್ನತ್ತಾರ್ರಿ.
ನೋಡ್ರಿ, ಮೇಲಾಧಿಕಾರಿಗಳಿಗೆ ಕೊಡ್ರಿ, ಆಯ್ತಾ? ಹೇಳಿ, ಯಾಕ ಏನಂತ ಹೇಳ್ತಾವ್ರೆ?
ನಾನು ಬೆಳಗ್ಗಿಂದ ಬಂದು ನಿಂತಿದ್ದೆ.
ಹಾ, ಹಾ.
ಅವ್ರು ಏನ್ ಹೇಳ್ತಿದ್ದಾರೆ, ಈ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾರಲ್ಲ, ಅದ್ರಲ್ಲಿ ಟೈಮ್ ಮೆನ್ಷನ್ ಮಾಡಿಲ್ಲ.
ಹಾ.
ಟೈಮಿಂಗ್ ಏನೂ ಹಾಕಿಲ್ಲ, ಒಂದ್ ನಾಲ್ಕೈದು ದಿನ.
ಐದು ಗಂಟೆ ನಾವು ಬಂದಿದ್ದು ನಿಜ.
ಓಕೆ.
ಈಗ ನಾನು ಬಂದಿದ್ದು ಮೂರ್ ಗಂಟೆ.
ಹಾ.
ಮೂರ್ ಗಂಟೆ ಬಂದ ತಕ್ಷಣ ನಾವು ಇನ್ಮೇಲೆ ತಗೊಳ್ಳಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ.
ಹಾ. ಮೇಡಮ್, ಮೂರ್ ಗಂಟೆ ಮೇಲೆ ತಗೊಳಲ್ಲ ಅಂತ.
ತಗೊಳ್ಳಲ್ಲ ಅಂತ ಹೇಳ್ತಿದ್ದಾರೆ.
ಹೌದಾ? ನೀವ್ ಎಷ್ಟು ಗಂಟೆಗೆ ಬಂದ್ರಿ?
ನಾನು ಬೆಳಿಗ್ಗೆ ಮೂರ್ ಗಂಟೆ ಬಂದಿದ್ದೆ.
ಕೆಲಸ ಬಿಟ್ಟು ಮುಂಜಾನೆಯಿಂದ ನಿಂತು ಸರ್.
ಹಾ.
ಅದು ಏನೋ ಒಂದು ಇ ಕೆ ವೈ ಸಿ ಮಾಡ್ಬೇಕು ಅಂತಂದ್ರೆ ನಾವು ಬೆಳಿಗ್ಗೆ ಅಲ್ಲಿ ನಿಂತು ಇ ಕೆ ವೈ ಸಿ ಮಾಡಿ ಪಾಳೆ ಹಚ್ಚಿ ಇವಾಗ ಮೂರ್ ಗಂಟೆಗೆ ಊಟ ಮಾಡಿದೆವು ನಾವು.
ಹಾ. ಹಾ.
ಮೂರ್ ಗಂಟೆಗೆ ಊಟ ಮಾಡಿದ್ರಿ ಇವ್ರು ಇಲ್ಲ, ಮತ್ತ್ ಈಗ ನಿಂದ ಐದ್ ದಿನ ಆಗೈತಿ, ನಾವ್ ಈಗ ತೋದಿಲ್ಲ, ರಿನ್ಯೂವಲ್ ಮಾಡ್ಬೇಕು ನೀನು, ಆಮೇಲೆ ಬಾ, ಈಗಂತ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು.
ಹಾ. ಈ ಒಟ್ಟಾರೆ ನಿಮ್ಗೆ ಕಿಟ್ಗಳು ಸಮರ್ಪಕ ದೊರಕಿಸ್ಬೇಕು.
ಹಾ.
ಆಯ್ತು, ನಾನು ಮೇಲಾಧಿಕಾರಿಗಳಿಗೆ ಹೇಳಿ ಹೇಳಿ.
ಸರ್, ಇನ್ನೊಂದ್ರಿ ಈ ಕಿಟ್ ಏನ್ ವರ್ಷಕ್ಕೊಮ್ಮೆ ಕೊಡ್ತಾರೋ ಏನ್ ಐದು ವರ್ಷಕ್ಕೊಮ್ಮೆ ಕೊಡ್ತಾರೋ, ಅದು ನಮ್ಗೆ ಫಸ್ಟ್ ಅದು ಬೇಕಾಗಿತ್ತು.
ನೀವು ಅಧಿಕಾರಿಗಳು ಸ್ಪಷ್ಟನೆ ತಗೊಂಡ್ರಲ್ಲ.
ಅವ್ರು ಏನ್ ಹೇಳುದಿಲ್ಲ ರೀ, ಅವ್ರ ಗೌರ್ಮೆಂಟ್ ಯಾವ ಕೊಡ್ತಾವ ಕೊಡ್ತಾವ
ಮತ್ತೆ ಯಾವ ಸ್ಕೀಮ್
ಮತ್ತ ಈ ಸಲ
ಒಂದು ಪ್ರೂಫ್ ಕೊಡ್ರಿ ಅದನ್ನ, ಹಿಂಗ್ ಬಂದ ಅಂತ ನೋಡ್ರಿ, ಹೇಳ್ಬಿಡ್ತಾರೆ.
ಅವ್ರ ಸರ್ ಕೇ ಕೊಡ್ಬೇಕ್ರಿ ನಿಮ್ಗೆ. ಹೌದ್ರಿ, ಆಗ ನಮಗ ಕಿಟ್ ಕೊಡ್ತಾರಂತ ನಮ್ಗೆ ಹೇಳಂಗಿಲ್ಲ. ವರ್ಷ ಕೊಡ್ತೀನಿ ಅಥವಾ ಈಗ ಕೊಡ್ತೀನಿ ಅಂತ ನಮಗೆ ಹೇಳಂಗಿಲ್ಲ.
ಸರ್, ಇದು ಬೊಂಬೈ ಸರ್ಕಾರದ
ಅವ್ರು ಯಾವಾಗ ಕೊಡ್ತಾರ ಅವ್ರು ನಿಮ್ಗೆ ಕೊಡ್ಬೇಕ್ರಿ ಅವಾಗ.
ಸರ್ಕಾರ ಕೊಡಿ, ಕಾಂಗ್ರೆಸ್ ಸರ್ಕಾರ ಕೊಡೋದು ಯಾರು ಹೇಳ್ತಾರೆ?
ಅನ್ಅವೈಲೇಬಲ್, ಇವ್ರ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಲ್ಲ ಅಂದ್ರೆ ಇವ್ರು ಹೆಂಗ್ ಕೊಡ್ಬೇಕು ಸರ್ ನಾವು?
ಬೇಡಿ ಮೇಡಮ್, ಸ್ವಲ್ಪ ತಾವು ಮಾನವೀಯತೆ ತೋರಿಸಿ.
ಹೌದ್ರಿ ಸರ್, ಹ್ಞೂ ಅಂತ ಹೇಳಿ ಇವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಈಗ ಚಾ ಕುಡಿಯಕ್ ಹೋಗ್ಯಾರ ನಾವು ಮುಂಜಾನೆ.
ಮತ್ತೆ ಒನ್ ಅವರ್
ಕನ್ವಿನ್ಸ್ ಮಾಡ್ದಲ್ರಿ ಮೇಡಮ್, ನಾವು ಹೊರಗಿಂದ ರೆಡಿ ಮಾಡ್ಕೊಂಡ್ ಈಗ ಬಂದ್ರ ಕಾಗದ ತಗೋದಿಲ್ಲ ಅಂತಂದ್ರಿ.
ಜಸ್ಟ್ ಎಲ್ಲ ನಮ್ಮ
ಆಯ್ತು ರೀ ಮೇಡಮ್, ಕಚೇರಿ ಓಪನ್ ಮಾಡ್ಬೋದಲ್ಲ?
ಕಿಟ್ ಇದಾವಲ್ಲ ಸರ್, ಕಿಟ್ ನಾವು ಒಬ್ಬಕ್ಕೆ ಕೊಡಕ್ ಆಕತೇನ್ ಸರ್?
ಅದೇ ಮೇಡಮ್, ಓಕೆ ಮೇಡಮ್, ಓಕೆ. ಒಂದು ಕಚೇರಿ ಓಪನ್ ಮಾಡಿದ್ರೆ ಪಾಪ ಅವ್ರಿಗೇನೋ ಒಂದು ಹೂನಪ್ಪ ಬರ್ತಾರೆ ಅಂತ ಇದಿರುತ್ತೆ.
ಈಗ ಅವ್ರು ಹೋದವ್ರು.
ನೋಡಿ ಮೇಡಮ್, ಇನ್ಮೇಲೆ ಆಗ್ದಿದ್ದಂಗೆ ನೋಡ್ಕೊಳ್ಳಿ ಮೇಡಮ್.
ಹ್ಞೂ, ಆಯ್ತು ಸರ್, ಆಯ್ತು.
ಹಂಗಂತ ಹೇಳಿ ಮೇಡಮ್.
ಆಯ್ತು ಸರ್.
ಅದು ಬಿಟ್ಟು ಆರೋಗ್ಯ ಮಾಡ್ಬಿಟ್ರೆ ಏನಾಯ್ತು ಹೇಳಿ ಮೇಡಮ್?
ಆರ್ಗ್ಯೂ ನಾನ್ ಮಾಡ್ತಿಲ್ಲ ಸರ್.
ಹಾ.
ಇವರೆಲ್ಲ ನಮ್ಗೆ ಕಿಟ್.
ಹಂಗಾದ್ರೆ ಇವರೆಲ್ಲ ಇವ್ ಕಟ್ಟಡ ಕಾರ್ಮಿಕರೇ ಸರಿ ಇಲ್ವಾ?
ಕಿಟ್ ಇಲ್ಲ, ಅವ್ರು ಸರಿ ಇಲ್ಲ ಅಂತ ನಾ ಹೇಳಿಲ್ಲ ಸರ್.
ಮತ್ತೆ ಹೆಂಗ್ರಿ ಮೇಡಮ್ ಮಾತಾಡೋದು ನೀವು?
ಕಿಟ್ ಕೊಡೋದೇನೆ ಇವ್ರ ಸಲುವಾಗಿ ಸರ್.
ಮತ್ತೆ?
ನಾವ್ ಏನ್ ನಾವೇನ್ ಕಟ್ಟಾಕ್ ಹೋಗ್ತೀವಿ ಸರ್? ನಾವು ಕಟ್ಟಾಕ್ ಹೋಗೋದಿಲ್ಲ.
ಹಾ.
ಈಗ ಕೊಡೋದು ಇವ್ರ ಸಲುವಾಗಿ ಕೊಡ್ತೇವೆ ಅಂದ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇಟ್ಕೊಂಡು ನಮಗೆ ನಾಳೆ ಮೇಲಾಧಿಕಾರಿಗಳು ನಮ್ಗೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಅಂದ್ರೆ
ಅದೇ ಮೇಡಮ್, ಮತ್ತೆ ಯಾಕೆ ಯಾಕೆ ಕರೆಸ್ತೀರಾ ಮೇಡಮ್?
ಈ ಡಾಕ್ಯುಮೆಂಟ್ಸ್ ಕರೆಕ್ಟ್
ಬೆಳಗ್ಗೆಯಿಂದ ಕರೆಸಿ ಮೆಸೇಜ್ ಬಿಟ್ಟು.
ಇಲ್ರಿ ಸರ್, ಬೆಳಗ್ಗೆ ಅವ್ರಿಗೆ ಹೇಳಿಲ್ರಿ.
ಈ ಕೆ ವೈ ಸಿ ಮಾಡಿರಿ ಅಂತಾರ ಒಂದು ಕ್ಯಾನ್ಸಲ್ ಅವ್ರ ಅವಾಗ ಆ ಟೈಮ್ದಾಗ.
ಈ K Y C
ಬಂದಿಂದ ಈ ಕೆ ವೈ ಸಿ
ಸರ್, ಬೇರೆ ಕಡೆ ಎಲ್ಲ ಹೋಗಿ ಬೇರೆ ಕಡೆ ಎಲ್ಲ ಅಮೌಂಟ್ ಕೊಟ್ ಕೊಟ್ಟು ಇವ್ರ ಇದನ್ ಮಾಡ್ಸ್ಕೊಂಡ್ ಬರ್ತಾರೆ. ಇವರೆಲ್ಲ ಲೇಬರ್ ಕಾರ್ಡ್ ಮಾಡ್ಸ್ಕೊಂಡ್ ಬರ್ತಾರೆ ಸರ್.
ಒಂದ್ ನೂರ ಐವತ್ತು ಒಂದ್ ನೂರ ಐವತ್ತು ಕೊಟ್ಕೊಟ್ರ ಈ ಕೆ ವೈ ಸಿ ಮಾಡಿಸ್ಕೊಂಡ್ ಬಂದ್ರು ನಾವು.
ಹಾ, ಮತ್ರಿ?
ಇದಕ್ಕೆ ಪರಿಹಾರ ಇನ್ನೂವರೆಗೂ ನಮ್ಗೆ ಸಿಗುತ್ತಲ್ಲ.
ಒಂದ್ ನೂರ ಐವತ್ ಯಾರಿಗ್ ಕೊಟ್ಟಿರಿ ನೀವು? ಯಾರಿಗ್ ಕೊಟ್ಟಿರಿ ಒಂದ್ ನೂರ ಐವತ್ತು?
ಕೊಟ್ಟ ಕೊಟ್ಟ ಕಸ್ ಬಂದ್ರು ನಮ್ಗೆ ಇಲ್ಲಿ ಬಂದಿಂದ ಅದಕ್ಕೆ ಉತ್ತರ ಇಲ್ಲ ಅಂದ್ರೆ ಏನ್ ಮಾಡೋದು ಯಾರು ತಗೊಂಡ್ ಏನ್ ಮಾಡೋದು?
ಅವ್ರಿಗೆ ಹೋಗಿ ಕೇಳ್ರಿ ನೀವು. ಮತ್ ಕರೆಕ್ಟ್ ಡಾಕ್ಯುಮೆಂಟ್ಸ್
ದಂಧೆಗ ನಾವು ಏಳು ಏಳ್ನೂರು ರೂಪಾಯಿ.
ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ ಮಾನ್ಯ ಸಂತೋಷ್ ಲಾಡ್ ಅವರೇ, ನೋಡಿ ಇಲ್ಲಿರ್ತಕ್ಕಂಥ ಕಾರ್ಮಿಕ ಇಲಾಖೆಯ ಪರಿಸ್ಥಿತಿ. ಒಂದ್ ಕಡೆ ಕಟ್ಟಡ ಕಾರ್ಮಿಕರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಯಾ ಇದ್ರಲ್ಲಿ ಇದ್ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ನೋಡಿದ್ರೆ ಒಂದ್ ರೀತಿ ಹೇಳ್ತಾರೆ. ಯಾವ ರೀತಿ? ದಯವಿಟ್ಟು ನಿಮ್ಮ ಮೇಲಾಧಿಕಾರಿಗಳಿಗೆ ನಿರ್ದೇಶನ ಕೊಡಿ, ಸಮರ್ಪಕವಾಗಿ ನೀವು ಏನ್ ಕಿಟ್ಗಳು ಕೊಡ್ತಾ ಇದ್ದೀರಾ ಕೊಡಿ. ಅದನ್ನ ದಯವಿಟ್ಟು ಈ ರೀತಿ ವೆಯ್ಟ್ ಮಾಡ್ಸಕ್ ಹೋಗ್ಬೇಡಿ. ಪಾಪ ಅವ್ರಿಗೇನು ಹೊಲ ಇರಲ್ಲ, ಮನೆ ಇರಲ್ಲ, ಪಾಪ ಹೊಟ್ಟೆ ಪಾಡ್ಗಾಗಿ ದಿನನಿತ್ಯ ಕಟ್ಟಡ ಕಟ್ಬಿಟ್ಟು ಜೀವನ ಮಾಡ್ತಾರೆ. ದಯವಿಟ್ಟು ಈ ಸಮಸ್ಯೆನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ನಮ್ಮ ಪತ್ರಿಕಾ ಸಮೂಹದಿಂದ ಮನವಿ. ನಮಸ್ಕಾರ. ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಮಾನ್ಯ ಆ, ಸರ್ಕಾರದ ಮುಖ್ಯ ಸಚಿವರಾಗಿರ್ತಕ್ಕಂಥ, ಕಾರ್ಮಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರ ಗಮನಕ್ಕೆ. ಮಾನ್ಯ ಗೌರವಾನ್ವಿತ ಸಂತೋಷ್ ಲಾಡ್ ಸಾಹೇಬ್ರೆ, ತಾವೇನೋ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತೀರಾ, ಆದರೆ ನಿಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಆಯಾ ಒಂದು ತಾಲೂಕು ಘಟಕಗಳಲ್ಲಿ ಇರ್ತಕ್ಕಂಥ ಆ ಸಿಬ್ಬಂದಿಗಳು, ಅಧಿಕಾರಿಗಳು ಆ ಕಟ್ಟಡ ಕಾರ್ಮಿಕರುಗಳಿಗೆ, ವಿಶೇಷವಾಗಿ ಇದು ಕಟ್ಟಡ ಕಾರ್ಮಿಕರುಗಳಿಗೆ ಹೇಳ್ತಾ ಇರೋದು, ಪಾಪ ಅವರು ದಿನನಿತ್ಯ ಒಂದ್ ರೀತಿ ಕಟ್ಟಡಗಳನ್ನ ಕಟ್ಟಿ ಪಾಪ ಕಾರ್ಮಿಕರಾಗಿ ಜೀವನ ಮಾಡ್ತಾರೆ. ಅವ್ರಿಗೆ ಏನೋ ನೀವು ಪಾಪ ಕಿಟ್ಗಳು ಕೊಟ್ರಿ, ಅವ್ರಿಗೆ ಉತ್ತೇಜನ ಕೊಡ್ಲಿಕ್ಕೆ, ಓಕೆ, ಸಂತೋಷ. ಆದರೆ ಆ ಕಿಟ್ಗಳನ್ನ ಕೊಡ್ಲಿಕ್ಕೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಒಬ್ಬ ಕಟ್ಟಡ ಕಾರ್ಮಿಕ ಅವರು ಬೆಳಗ್ಗೆಯಿಂದ ಒಂದು ಕಂಪ್ಯೂಟ್ರಲ್ಲಿ ಇ ಕೆ ವೈ ಸಿ ಮಾಡಿಸ್ಬೇಕು, ಮಾಡಿಸ್ಕೊಂಡು ಬೆಳಗ್ಗೆಯಿಂದ ಇದು ಮಾಡಬೇಕು, ಮೂರಿಂದ ನಾಲ್ಕು ದಿವಸ ಅಲಿಬೇಕು, ಆದಾಯಕ್ಕೆ ಸಹ ಸಿಗಲ್ಲ. ಈಗ ನಾನು ಸಾಂದರ್ಭಿಕವಾಗಿ ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಕಾರ್ಮಿಕರ ಒಂದು ರೀತಿ ಇಲಾಖೆಗೆ ಬಂದಿದ್ದೀನಿ, ಆಯ್ತಾ? ಮಾನ್ಯ ಕಾರ್ಮಿಕ ಇಲಾಖೆ ಸಚಿವರೇ, ಇಲ್ಲಿ ನೋಡಿದ್ರೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಬಾಗ್ಲಾಕೊಂಡು ಹೊರಟೋಗ್ತಾರಂತೆ. ಪಾಪ ಏನಪ್ಪ, ಮೂರು ಗಂಟೆಗೆ ಬಾಗ್ಲಾಕೊಂಡು ಹೋಗ್ತಾರಾ? ಆ?
ಹರಾಗಿಂದ ಮಾಡ್ಕೊಂಬ ಅಂದಾರ್ರಿ.
ಆಯ್ತಾ?
ಈಗ ಇಟೋ ಮಟ ಹಾಕೊಂಬಂದ್ ಈಗ ಕದ ಹಾಕೊಂಬಂದ್ರ ನಾವ್ ಏನಂತ
ಆಯ್ತಾ? ಹಾಗಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಹಾಗಾಗಿ ದಯವಿಟ್ಟು ಅಟ್ಲೀಸ್ಟ್ ಸಿಬ್ಬಂದಿಗಳಿಗೆ ದಯವಿಟ್ಟು ನಿರ್ದೇಶನ ಕೊಡಿ. ಯಾಕೆ ಈ ರೀತಿ ವೆಯ್ಟ್ ಮಾಡ್ತೀರಾ ಕಟ್ಟಡ ಕಾರ್ಮಿಕರಿಗೆ? ಅವ್ರಿಗೇನು ಹೊಲ ಇರಲ್ಲ, ಮನೆ ಇರಲ್ಲ, ಪಾಪ ಒಂದ್ ರೀತಿ ಕಟ್ಟಡಗಳನ್ನ ಕಟ್ಟಿ ಪಾಪ ಜೀವನ ಮಾಡ್ತಾರೆ. ಆಯ್ತಾ? ಆ ಮೇಲಾಧಿಕಾರಿಗಳು ದಯವಿಟ್ಟು ಇಂಥ ಇಲಾಖೆ ಇಲ್ಲಿರ್ತಕ್ಕಂಥ ಈ ಅಧಿಕಾರಿಗಳಿಗೆ ಬುದ್ಧಿ ಹೇಳಿ, ಅರ್ಥ ಆಯ್ತಾ? ತಿರ್ಗಾ ವಾದ ಮಾಡ್ತಾರೆ ಅವರು, ತಪ್ಪಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ, ಈ ಎಲ್ಲ ಇರ್ತಕ್ಕಂಥ ಎಲ್ಲ ಕಟ್ಟಡ ಕಾರ್ಮಿಕರ ಪರವಾಗಿ, ಎಲ್ಲ ಗೌಂಡಿಗಳ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ಬೆಳಗಾವಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಗೌಂಡಿಗಳ ಪರವಾಗಿ, ಕಟ್ಟಡ ಕಾರ್ಮಿಕರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಕೂಡಿ ಕೂಡಲೇ ಎಲ್ಲೆಲ್ಲಿ ನೀವು ವಿತರಣೆ ಮಾಡ್ತಿದ್ರಲ್ಲ ಸಮರ್ಪಕವಾಗಿ ಕೊಟ್ಬಿಟ್ಟು ಕಳಿಸಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ನೀವು ಬೆಳಗ್ಗೆ ಮೆಸೇಜ್ ಹಾಕ್ತಾರಂತೆ, ಆನಂತರ ಬರದೇ ಇಲ್ವಂತೆ. ಆಯ್ತಾ? ಹಾಗಾಗಿ ದಯವಿಟ್ಟು ಈ ರೀತಿ ಸರಿಪಡಿಸ್ಕೊಂಡು ದಯವಿಟ್ಟು ಆ ಕಟ್ಟಡ ಕಾರ್ಮಿಕರ ಹಿತಾಸಕ್ತಿನ ಕಾಯ ಕಾಯಿರಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಬ್ಬ ಪತ್ರಕರ್ತನಾಗಿ ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you. ಅದೇ ಈಗ ಇಲ್ಲಿ ಬೈಲಹೊಂಗಲ ಒಂದ್ ರೀತಿ ಕಾರ್ಮಿಕ ಇಲಾಖೆಗೆ ಏನ್ ಸಮಸ್ಯೆ ಅಂದ್ರೆ, ಅವರು ಕರೆಕ್ಟಾಗಿ ಇದೇ ಕೊಡಲ್ವಂತೆ ಸರ್, ಏನು ಸರಿಯಾಗಿ ಕಿಟ್ಟು ಇದು ಮಾಡಲ್ವಂತೆ.
ಹಾಂ,
ಮತ್ತೆ ಅಲ್ಲಿ ಮೂರು ಮೂರು ಗಂಟೆಗೆ ಹೊರಟೋಗಿರೋರು ನಾಲ್ಕೂವರೆ ಆದ್ರೂ ಬಂದಿಲ್ವಂತೆ. ಅಲ್ಲಿ ಸುಮಾರು ಒಂದು ಐವ
ನಮ್ಮ ಇನ್ಸ್ಪೆಕ್ಟ್ರಾ?
ಹಾಂ ಸರ್, ಇನ್ಸ್ಪೆಕ್ಟ್ರು ಸರ್, ಯಾರೋ ಮಹಿಳಾ ಸಿಬ್ಬಂದಿ ಇದ್ದಾರಂತೆ ನಿಮ್ಮವರು.
ಹಾಂ, ದೀಪ ದೀಪ ಇದ್ದಾಳೆ ಸರ್.
ಹಾಂ ಸರ್, ಸರಿಯಾಗಿ ಏನು ಸ್ಪಂದನೆ ಮಾಡಿದ್ರೆ ಧಮ್ಕಿ ಹಾಕ್ತಾರಂತೆ. ಏನು ಸರ್ ಈ ರೀತಿ ಆಗ್ಬಿಟ್ರೆ?
ನಾನು ಅವಳಿಗೆ ಹೇಳ್ತೀನಿ, ಅವಳು ಸ್ವಲ್ಪ ಹ್ಯಾಂಡಿಕ್ಯಾಪ್ ಇದ್ದಾರೆ.
ಹಾಂ ಸರ್, ಓಕೆ ಸರ್, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಬಟ್ಟು ಪಾಪ ಅವ್ರಿಗೆ ಒಂದು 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 ನೂರು ಜನ ವೆಯ್ಟ್ ಮಾಡ್ತಾವ್ರೆ ಸರ್, ವೀಡಿಯೋಗಳೆಲ್ಲ ಕಳಿಸ್ತೀವಿ.
ಹಾಂ, ಕಳಿಸಿ ಕಳಿಸಿ. ನಾನು ಈಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಹೇಳ್ತೀನಿ.
ಹಾಂ ಸರ್, ತಿ ಅಲ್ಲ ಸ ಹಾಂ ಸರ್,
ಒಂದು ಅರ್ಧ ಗಂಟೆ ನನಗೆ ಈಗ ಕೇಸ್ ನಡೀತಾ ಇದೆ, ಅರ್ಧ ಗಂಟೆ ಮೇಲೆ ಫ್ರೀ ಆಗ್ತೀನಿ.
ಹಾಂ ಸರ್, ದಯವಿಟ್ಟು ಕಿಟ್ಗಳನ್ನ ಸಮರ್ಪಕ ವಿತರಣೆ ಮಾಡಿ ಅಂತೇಳಿ ಸರ್, ಪ್ಲೀಸ್ ಸರ್.
ಹಾಂ, ಆಯ್ತು ಆಯ್ತು, ನಾನೇ ಬರ್ತೀನಿ, ನಾನೇ ಬಂದು ಅವಳಿಗೆ ಹೇಳ್ತೀನಿ.
ಹಾಂ ಸರ್, ಈ ವರದಿ ಬಂದಿದ ತಕ್ಷಣ ನೋಡಿ ಸರ್, ದಯವಿಟ್ಟು ತಾವು ವಿಸಿಟ್ ಮಾಡಿ ಸರ್.
ಮಾಡ್ತೀನಿ.
Okay sir, okay.
ಇನ್ನಾದ್ರೂ ಈ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಕಾರ್ಮಿಕರಿಗೆ ನ್ಯಾಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.